ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಗ್ರಾಮ ಸಂಚಾರದ ಕೊನೆಯ ದಿನವಾದ ಜನವರಿ ಮೂವತ್ತರಂದು ಔರಾದ್ ಬಿ ಹಾಗೂ ಕಮಲನಗರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಸಂಚರಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಹಾಲಳ್ಳಿ, ಮಸ್ಕಲ್, ನಾಗೂರ್ಬಿ, ಸಂತಪುರ್, ಕಪ್ಪಿಕೇರಿ, ಜೊನ್ನೆಕೇರಿ ಹಾಗೂ ಜೋಜನಾ ಗ್ರಾಮಗಳಿಗೆ ತೆರಳಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಉನ್ನತೀಕರಣ, ದುರಸ್ತೀಕರಣ, ಕುಡಿಯುವ ನೀರಿನ ಘಟಕ, ಶೌಚಾಲಯ, ಸಮುದಾಯ ಭವನ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಪ್ರತಿ ಗ್ರಾಮದಲ್ಲಿ ಸಾರ್ವಜನಿಕರ ಸಭೆ ನಡೆಸಿ ಗ್ರಾಮಸ್ಥರ ಸಮಸ್ಯೆಗಳ ಅಹವಾಲುಗಳನ್ನು ಆಲಿಸಿದರು. ಈ ವೇಳೆ ಗ್ರಾಮಸ್ಥರು ಸಿಸಿ ರಸ್ತೆ, ಚರಂಡಿ, ಸಮುದಾಯ ಭವನ, ಕೃಷಿ ಜಮೀನುಗಳ ರಸ್ತೆ, ಹೈಮಾಸ್ಕ್ ವಿದ್ಯುತ್ ದೀಪ, ವಿದ್ಯುತ್ ಸಮಸ್ಯೆಯಂತ ನಾನಾ ರೀತಿಯ ಸಮಸ್ಯೆಗಳನ್ನು ಹಂಚಿಕೊಂಡರು. ಗ್ರಾಮಸ್ಥರ ಮನವಿಗಳನ್ನ ಶಾಂತತೆಯಿಂದ ಆಲಿಸಿದ ಶಾಸಕರು ಜನರ ಸಮಸ್ಯೆಗಳನ್ನ ಅವರ ಬಳಿಗೆ ಹೋಗಿ ತಿಳಿದುಕೊಳ್ಳಬೇಕು, ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಿ ಜನತೆಗೆ ಅನುಕೂಲ ಕಲ್ಪಿಸಬೇಕೆಂಬ ಸದಾಶಯದೊಂದಿಗೆ ಗ್ರಾಮ ಸಂಚಾರ ನಡೆಸುತ್ತಿದ್ದೇನೆ. ಅಧಿಕಾರಿಗಳ ತಂಡ ನನ್ನ ಜೊತೆಗೆ ಸಂಚರಿಸುತ್ತಿದೆ. ಸಾಧ್ಯವಾಗುವ ಕೆಲಸಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸುವ ಕೆಲಸವಾಗುತ್ತಿದೆ. ಗ್ರಾಮ ಸಂಚಾರದ ಸಂದರ್ಭದಲ್ಲಿ ಬಂದಿರುವ ಬೇಡಿಕೆಗಳನ್ನು ಆದ್ಯತೆಯಾಗಿಸಿಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ಳುತ್ತೇನೆ. ಎಲ್ಲ ಬೇಡಿಕೆಗಳನ್ನು ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಹಂತ ಹಂತವಾಗಿ ಈಡೇರಿಸಲಾಗುವುದು ಎಂದು ಭರವಸೆ ನೀಡಿದರು. ಗ್ರಾಮ ಸಂಚಾರದಲ್ಲಿ ತಹಶೀಲ್ದಾರರಾದ ಮಲಶೆಟ್ಟಿ ಚಿದ್ರೆ, ಅಮಿತ್ ಕುಮಾರ್ ಕುಲಕರ್ಣಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕ್ರಾವ್ ಪಾಟೀಲ್, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡಬ್ಲ್ಯೂ ಸುಭಾಷ್.
ಪರಿ ಬೆಳೆ ನಮ್ಮಲ್ಲಿ ಅರಣ್ಯ ಇಲಾಖೆಯಲ್ಲಿ ಬೆಳೆ ನಷ್ಟ ಪರಿಹಾರ ಅಂತ ಒಂದು ಇದು ಇದೆ ತಮಗ.
ಬರೀ ಕೆಲಸ ಇದೆ. ಈ ಈ ಈ ಅಂತ ಕೆಲಸ ಮಾಶಾಸನು ಓಲ್ಡ್ ವೇತನು.
ಎಲ್ಲರೂ ಚಪ್ಪಾಳೆ ಪ್ರೋತ್ಸಾಹಿಸಬೇಕೆಂದು ಕೇಳ್ಕೊತಾ ಇದ್ದೀನಿ.
ಇದರ ಬಗ್ಗೆ ಚರ್ಚೆಗಳನ್ನು ನಡೀತವೆ. ಅದಕ್ಕಿಂತ ಮೊದಲು ಈ ಒಂದು
ಬರೇ ರಾಷನ್ ಕಾರ್ಡ್.
ರಾಷನ್ ಕಾರ್ಡ್ ಇಲ್ಲ, ರಾಷನ್ ಕಾರ್ಡ್ ಇಲ್ಲ. ಓಕೆ, ಕೇಳ್ತೀನಿ ಕೊಡ್ರಿ. ರಾಷನ್ ಕಾರ್ಡ್, ಆಧಾರ್ ಕಾರ್ಡ್ ಇಲ್ಲ, ಸ್ಕೂಲಲ್ಲಿ ತಗೊಳ್ತಾ ಇಲ್ಲ.
ಸ್ವೀಕರಿಸಿ ತಕ್ಷಣ.
ಜೆ ಆಗಿದೆ ಇಲ್ಲಿ.
ರಿಪೇರಿ ಮಾಡ್ರಿ, ನೀರಿನ ವ್ಯವಸ್ಥೆ ಮಾಡ್ಕೊಡ್ರಿ. ಬಾಕಿ ನಮ್ಮ ಪಾಟೀಲ್ ರೆಡಿ ಅವ.
ಹದಿನೈದು ಲಕ್ಷ ರೂಪಾಯಿ ಕಾಮಗಾರಿ ಅನುಮೋದನೆ ಸಿಕ್ಕಿದೆ ಅಂತ ನಮ್ಗೆ ಗೊತ್ತಾಗಿದೆ. ಅದು ಕೂಡ ಪ್ರಾರಂಭ ಆಗ್ತದೆ. ಅದಕ್ಕೆ ಬಿಟ್ಟು.
ಅರ್ಜಿ ಅರ್ಜಿ ಕೊಡ್ರಿ. ಆಮೇಲೆ ಏನೇನ್ ಕೆಲಸ ಇದ್ರೆ ಈಗೂತ ತಗೊಂಡಿ ಬೇಡ, ಅದು ಮುಖಾಗದ್ ಬೇಡ.
ಇಪ್ಪತ್ತೆರಡು ಕೆಲಸಗಳ ಗ್ರಾಮ ಪಂಚಾಯತ್ ಸಲ್ಪೂರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಿಂದೆ ಆಗಿರುವಂತಹ ಸಿಸಿ ರೋಡ್ಗಳಾಗಿವೆ. ಹಾಸ್ಪಿಟಲ್ ಕಾಂಪೌಂಡ್ ವಾಲ್ ಆಗಿದೆ. ಮೊರಾರ್ಜಿ
ಮುಂಚೆ ಎರಡ್ ಸಾವಿರ ಎಂಟು ಮುಂಚೆ ಎನ್ ಬಿ ರೋಡ್ ಇದ್ದಿಲ್ಲ ಇಲ್ಲಿ.
ಚಪ್ಪಾಳೆಯನ್ನು ತಟ್ಟಬೇಕು.
ಔರಾದ್ ವಿಧಾನಸಭಾ ಕ್ಷೇತ್ರ ಮಹಾಜನತಾ ಅವರು ಎರಡು ಸಾವಿರದ ಎಂಟನಲ್ಲಿ ಸೇವಕನಾಗಿ ಆಶೀರ್ವಾದ ಮಾಡಿದ್ರು. ಎರಡು ಸಾವಿರ ಒಂಬತ್ತಿಂದ ನಾನು ಗ್ರಾಮ ಸಂಚಾರ ಪ್ರಾರಂಭ ಮಾಡಿದ್ದೀನಿ. ಈಗ ಗೊತ್ತು ಎರಡು ಸಾವಿರದ ಇಪ್ಪತ್ತೈದು ಇದೆ. ಹದಿನಾರು ವರ್ಷ ನಿರಂತರ ನಾವು ಬರಬೇಕು, ಆಮೇಲೆ ಅಲ್ಲಿ ಅಡ್ಮಿಷನ್ ಜಾಸ್ತಿ ಆಗಬೇಕು, ಎಲ್ಲ ನಾವು ಮಾಡ್ತಾ ಇದ್ದೀವಿ. ತಾವೇ ನೋಡ್ತಾ ಇದ್ದೀರಿ, ನಾನು ಯಾವ ಯಾವ ತಾರೀಕಿಂದ ಪ್ರಾರಂಭ ಮಾಡಿದೀವಿ. ಎಲ್ಲ ಊರಿನಲ್ಲಿ ಎಲ್ಲ ಸಾವಿರಾರು ಜನ ಸೇರ್ತಾ ಇದ್ದಾರೆ. ಅವರು ರೇಷನ್ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ದಾರೆ, ಆನ್ the spot solve ಮಾಡ್ತಾ ಇದ್ದೀನಿ. ಅವರು ಮಾಷನ್ ಬಗ್ಗೆ ಕೇಳ್ತಾ ಇದ್ದಾರೆ, ಮಾಷ ವಿಧವಾ ವೇತನ್, ಅಂಗವಿಕಲನ್, ಆಮೇಲೆ ಬೇರೆ ಬೇರೆ ಎಲ್ಲ ಆನ್ the spot ಮಾಡ್ತಾ ಇದ್ದೀನಿ. ಅವರು ಫೋರ್ಡ್ ಇದೆ, ಸರ್ವೆಗೆ ಮಾಡ್ತಾ ಇದ್ದೀನಿ. ಸರ್ಕಾರ ಈಗೂತ್ ಮಾಡ್ತಾ ಇದ್ದಾರೆ, ನಾನು ಎರಡು ಸಾವಿರದ ಒಂಬತ್ತಿಂದ ಮಾಡ್ತಾ ಇದ್ದೀನಿ. ಸರ್ಕಾರ ಕಡೆ ಐದು ಗ್ಯಾರಂಟಿ ಇನ್ನು ಎಲ್ಲ ದುಡ್ಡು ಹೋಗಿದೆ. ನಿನ್ನೆ ಯಾವ ಟಿ ವಿ ನೋಡಿ ನೋಡಿದ್ದೀನಿ, ಒಂದು ಟಿ ವಿ ಹೇಳಿದ್ರು ರಾಜ್ಯದ ಮಾಜಿ ರಾಜ್ಯದ ಡೆಪ್ಟಿ ಸಿ ಎಂ ಉಪಮುಖ್ಯಮಂತ್ರಿ ಅವ್ರು ಏನು ಹೇಳ್ತಾ ಇದ್ರು, ಗ್ಯಾರಂಟಿ ಎಲ್ಲಿ ಎಲ್ಲಿ ನಿಲ್ಲಿಸಬೇಕು ಆಗತ್ತೆ, ನಮ್ಮ ದುಡ್ಡು ಸಾಕಾಗ್ತಾ ಇಲ್ಲ. ಆಮೇಲೆ ನಾನು ಬೇರೆ ಬೇರೆ I P S ಜೊತೆ ಮಾತಾಡಿದ್ದೀನಿ, ಎಲ್ಲ ದಿವಾಳ ಆಗಿದೆ, ಕರ್ನಾಟಕದಲ್ಲಿ ದುಡ್ಡಿಲ್ಲ, ಸ್ಯಾಲರಿ ಆಗ್ತಾ ಇಲ್ಲ, ಸರ್ಕಾರ ಏನು ಕೆಲಸ ಮಾಡ್ತಾ ಇಲ್ಲ. ತಾವು ನೋಡಿದಿರಿ, ಏನು ಮೈಕ್ರೋ ಫೈನಾನ್ಸ್ ನೋಡಿದಿರಿ, ಬೇರೆ ಬೇರೆ ಭಾಳ ಅವ. ನಾಳೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮದು ಗುರಿ ಅಷ್ಟೇ, ನಮ್ಮ ಗ್ರಾ ಗ್ರಾಮೀಣ ಪ್ರದೇಶದಲ್ಲಿ ಊರಿನಲ್ಲಿ ಸರ್ವಾಗಿ ಅಭಿವೃದ್ಧಿ ಆಗಬೇಕು, ಜನರಿಗೆ ತೊಂದರೆ ಆಗಬಾರ್ದು, ಜನರಿಗೆ ಸ್ಕೀಮ್ ಸಿಗಬೇಕು, ನಮ್ಮ ಗುರಿ ಇದೆ. ಪ್ರತಿ ಊರಿನಲ್ಲಿ ವಿಸಿಟ್ ಮಾಡ್ತಾ ಇದ್ದೀನಿ. ಏನೇನು ಸಾಧ್ಯ ಇದ್ದರೆ ಬೋರ್ ಮಾಡಬೇಕು, ಓಪನ್ ಮಾಡಬೇಕು, ಮಾಡ್ತಾ ಇದ್ದೀನಿ. ಬಟ್ ನಾವು ಪೂರ್ತಿ ಈಗುತ್ತಿಲ್ಲ. ನಮ್ಮದು ಔರಾದ್ನಲ್ಲಿ ಕಮಲನಗರಲ್ಲಿ ಹಿಂದೆಯಿಂದ ಪಾತ್ರೆ ಕೆಳಗವ. ನಮ್ಮದು ಈ ಈ ವರ್ಷ ಕೂಡ ಮಳೆ ಕಡಿಮೆ ಆಗಿದೆ, ಜಾಸ್ತಿ ಆಗಿಲ್ಲ. ಅದಕ್ಕಾಗಿ ಕೊರತೆ ಇದೆ, ಬಟ್ ನಾವು ಸರಿಪಡಿಸ್ತಾ ಇದ್ದೀನಿ. ಪ್ರತಿ ಊರಿಗೆ ಚಿಂತೆ ಮಾಡಿ ಜೋಡುತ್ತಿಲ್ಲ, ನಾವು ಇದ್ದೀನಿ, ನಾವೆಲ್ಲ ಪೂರೈಕೆ ಮಾಡ್ತೀವಿ. ಟೂ ಹಂಡ್ರೆಡ್ ಐವತ್ತು ಕೋಟಿ, ಎರಡುನೂರ ಐವತ್ತು ಕೋಟಿ ಜೆ ಜೆ ಮಂಜೂರು ಮಾಡಿದ್ದೀನಿ. ಬಟ್ಟು ಥೋಡಾ ಕೆಲಸ ಸರಿಯಾಗಿಲ್ಲ, ಸರಿಪಡಿಸ್ತಾ ಇದ್ದೀನಿ. ಅಡವಾ ಹೆಚ್ಚಿಗೆ ಮಾಡ್ಲಾಕ ಅಪ್ರೂವಲ್ ಕಳಿಸ್ತಾ ಇದ್ದೀನಿ. ಎಲ್ಲ ನಿನ್ನೆ ಈ ಸಿ ಒ ಜೊತೆ ಮಾತಾಡಿದ್ದೀನಿ, ಮಂತ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸರಿಪಡಿಸ್ತಾ ಇದ್ದೀನಿ.
ನಾವು ನಮ್ಮ ಸರ್ಕಾರ ಟೈಮ್ನಲ್ಲಿ, ನಾವು ಮಂತ್ರಿ ಟೈಮ್ನಲ್ಲಿ ಎರಡು ನೂರ ಐವತ್ತು ಕೋಟಿ ಮಂಜೂರು ಮಾಡಿದ್ದೀನಿ. ಟೂ ಸೆವೆಂಟಿ ಸಿಕ್ಸ್ ಕೆಲಸ ಇದೆ. ಬಟ್ ನಲ್ವತ್ತು ಕೆಲಸ ಸರಿಯಾಗಿದೆ, ಬಾಕಿ ಸರಿಯಾಗಿಲ್ಲ. ಬಟ್ ಎಲ್ಲ ನಾನು ಬಿಲ್ ಮಾಡೋಕ್ಕೆ ಹೇಳಿಲ್ಲ, ಎಲ್ಲ ನಾನು ಪದೇ ಪದೇ ಮಾಡ್ತಾ ಇದ್ದೀನಿ. ಆಮೇಲೆ ಮ ಊರಿಗೆ ಹೋಗ್ತಾ ಇದ್ದೀನಿ, ಅ- ಅಧಿಕಾರಿಗೆ ಬಿಸಿ ಮುಟ್ತಾ ಇದ್ದೀನಿ. ಆಮೇಲೆ ಸಿ ಎ ಜೊತೆ ಮಾತಾಡ್ತೀನಿ, ಎಚ್ ಡಿ ಇಂಜಿನಿಯರ್ಗೆ ವಿಸಿಟ್ ಮಾಡ್ಯಾರ. ನಾನು ಬಿಡಲ್ಲ, ಯಾವ ಕಾರಣಕ್ಕೆ ಬಿಡಲ್ಲ, ವೃತ್ತಿ ಮಾಡ್ತೀವಿ.
ಜೆಸ್ಕಾಂ ಎಡಬ್ಲ್ಯೂ ರವಿ ಕಾರ್ಬಾರಿ, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಗಾಯತ್ರಿ, ಕೃಷಿ ಇಲಾಖೆಯ ಧೂಳಪ್ಪ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ವೆಂಕಟರಾವ್ ಶಿಂದೆ, ಮುಖಂಡರಾದ ವಸಂತ್ ಬಿರಾದರ್, ದೋಂಡಿಬಾ ನರೋಟೆ, ರಾಮಶೆಟ್ಟಿ ಪನ್ನಾಳೆ, ಅರಹಂತ್ ಸಾವಳೆ, ಶಿವರಾಜ್ ಅಲ್ಮಾಜೆ, ಸಾಗರ್ ಪಾಟೀಲ್, ಖಂಡೋಬಾ ಕಂಗಡೆ, ಅಶೋಕ್ ಅಲ್ಮಾಜೆ, ಮಂಜುಸ್ವಾಮಿ, ರಾವ್ಸಾಬ್ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. Rohan Manohar, C nine Kannada, Bidar.